ಬಂದು front sleeve shape, back part ಆಗಿರೋದ್ರಿಂದ ನಾನು ಬ್ಯಾಕಲ್ಲಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಬಂದಿದೆ. ಸೊ ಇದ್ರ ಬಗ್ಗೆ ನಾನು ನಾಳೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನಾಳೆ ವಿಡಿಯೋ ಮಿಸ್ ಮಾಡಬೇಡಿ, ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಇಲ್ಲಿಂದ ನೋಡಿ, ಇಲ್ಲಿಂದ ಇದನ್ನು ಈ ರೀತಿ ಮೆಷರ್ ಮಾಡ್ಕೊಳ್ಳಿ, ಎಷ್ಟು ಬಂದಿದೆ ನೋಡಿ. ನೋಡಿ, ಯಾವುದೇ ಕಾರಣಕ್ಕೂ ಶಾರ್ಟ್ ಸ್ಲೀವ್ ಶಾರ್ಟೇಜ್ ಬರಲ್ಲ. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಬಂದು ಶಾರ್ಟ್ ಸ್ಲೀವ್ ಕಟ್ಟಿಂಗು. ಏನಕ್ಕೆ ಇದ್ರದ್ದು ಪರ್ಟಿಕ್ಯುಲರ್ ಆಗಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಶಾರ್ಟ್ ಸ್ಲೀವ್ ಸುಮಾರು ಜನ ಶಾರ್ಟ್ ಸ್ಲೀವು ನಮಗೆ ಸರಿಗೆ ಬರ್ತಾ ಇಲ್ಲ, ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ರಿ. ಸೊ ಹಾಗಾಗಿ ನಾನು 4 ಇಂಚು ಉದ್ದದ ಸ್ಲೀವ್ ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಮುಂದಕ್ಕೆ ನಾನು ಇದ್ರದ್ದು ಕೂಡ ಅಷ್ಟೇ ನಾನು ಚಾರ್ಟ್ ಹಾಕ್ತೀನಿ. ಸೊ ಸದ್ಯಕ್ಕೆ 4 ಇಂಚು ಉದ್ದದ ಸ್ಲೀವ್ನ ಪರ್ಫೆಕ್ಟಾಗಿ ಹೇಗೆ ಕಟ್ಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಇದೇನು ಮಿಕ್ಕಿರುವಂಥ ಬಟ್ಟೆ, ಇದು ಶಾರ್ಟ್ ಸ್ಲೀವು ಹಾಗೆ ಸ್ಮಾಲ್ ಸೈಜ್ ಆಗಿರೋದ್ರಿಂದ 1 ಮೀಟ್ರ್ ಲೈನಿಂಗ್ ಏನು ತೊಗೊಂಡಿದ್ದೆ, ಸೊ ಅದರಲ್ಲಿ ಮಿಕ್ಕಿರುವಂಥ ಬಟ್ಟೆ. ಸೊ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಫೋಲ್ಡ್ ಮಾಡಿಕೊಂಡು ನೋಡಿ, ಇದನ್ನು ಇಲ್ಲಿ ಓಪನ್ ಮಾಡ್ಕೊಳ್ಳಿ ಈ ರೀತಿ. ಸೊ ಈ ರೀತಿ ಓಪನ್ ಮಾಡಿಕೊಂಡು ಇದನ್ನು ಒಂದರೊಳಗಡೆ ಒಂದು ಹಾಕೊಂಬಿಡಿ ನೋಡಿ, ಈ ರೀತಿ ಹಾಕೊಳ್ಳಿ, ಈ ರೀತಿ. ಸೊ ಈ ರೀತಿ ಹಾಕೊಳ್ಳಿ. ಅಥವಾ ನಿಮ್ಮ ಹತ್ರ ಲೈನಿಂಗ್ ಬಟ್ಟೆ ಏನಾದರೂ, ಇವಾಗ 4 ಫೋಲ್ಡ್ ನಾವು ಈ ರೀತಿ ಹಾಕೊಬೇಕು. ಇಲ್ಲಿ ಓಪನ್ ಇರಬೇಕು, ಇಲ್ಲಿ ಓಪನ್ ಇರಬೇಕು, ಇಲ್ಲಿ ಕ್ಲೋಸ್ ಇರಬೇಕು. ಇವಾಗ ನಿಮ್ಮ ಹತ್ರ ಇಷ್ಟು ಅಗಲ ಸಿಕ್ಕಿಲ್ಲ, ನನ್ನ ಹತ್ರ ಬಟ್ಟೆ ಮಿಕ್ಕಿದೆ, ನನಗೆ ಅಗಲ ಸಿಕ್ಕಿದೆ. ನಿಮ್ಮ ಹತ್ರ ಇಷ್ಟು ಅಗಲ ಸಿಕ್ಕಿಲ್ಲ, ಸಪೋಸ್ ಇಷ್ಟೇ ಸಿಕ್ತು ಅಂದ್ಕೊಳ್ಳಿ. ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಅಥವಾ not reachable colour ಯಾವುದಿದೆ, ಸೊ ಅದನ್ನು ಇಲ್ಲಿ ಅಟ್ಯಾಚ್ ಮಾಡಿಕೊಂಡು ದೊಡ್ಡದು ಮಾಡ್ಕೊಳ್ಳಿ. ಮೊದಲಿಗೆ ಫಸ್ಟೇ ಬಟ್ಟೆನಲ್ಲಿ ಅಗಲ ಇರಬೇಕು, ಆಮೇಲೆ ಪ್ಯಾಚ್ ಹಾಕೊಳ್ತೀವಿ. ಸೊ ಅದೆಲ್ಲ ಬೇಡ. ನೋಡಿ, ಇವ್ರದ್ದು ಕ್ಯಾಪ್ ಹೈಟ್ ಈ 32 ಇಂಚ್ ಏನಿದೆ, ಸೊ ಇವ್ರದ್ದು ಕ್ಯಾಪ್ ಹೈಟ್ ಬಂದು 10ರಿಂದ ಡಿವೈಡೆಡ್ ಬೈ ಮಾಡಿದಾಗ, ಎದೆಯ ಸುತ್ತಳತೆ ಏನಿದೆ 32 ಇಂಚು, ಅದು 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 3.2 ಬರುತ್ತೆ. ಸೊ ಅದನ್ನು ನೀವು 3.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, 3.5 ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಮಾರ್ಕ್ ಮಾಡಿ ಜಸ್ಟು ಈ ಅಗಲ ಯಾವುದು ನಾನು ಹೇಳಿಲ್ಲ, ಜಸ್ಟ್ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನೋಡಿ, ಇಲ್ಲಿಂದ 8 ಇಂಚಿಗೆ ಈ ಏನಿದೆ ಲೆವೆಲ್ಲು ಇದೆಯಲ್ಲ, ಸೊ ಈ ಲೆವೆಲ್ ಅಂದರೆ ಇಲ್ಲಿಂದ 3.5ಗೆ ಮಾರ್ಕ್ ಹಾಕ್ಕೊಳ್ಳಿ. ಎಲ್ಲಾದರೂ ಸರಿ 3.5ಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ 8 ಇಂಚು ಅಂದರೆ ಇವ್ರದ್ದು ಹಾರ್ಮೋಲ್ ರೌಂಡ್ ಬಂದು 16 ಇಂಚು. ಸೊ ಅದರಲ್ಲಿ ಅರ್ಧ ಅಂದರೆ ಇವಾಗ ಫ್ರಂಟಲ್ಲಿ ಒಂದು ಬರುತ್ತೆ, ಬ್ಯಾಕಲ್ಲಿ ಒಂದು ಬರುತ್ತೆ. ಸೊ ಹಂಗಾಗಿ ಅದರಲ್ಲಿ ಅರ್ಧ ಅಂದರೆ ನಾವು 8 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಸೊ 8 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಹಾಗೆ ಕ್ಯಾಪ್ ಹೈಟ್ ಬಂದು 3.5 ಇಂಚ್ ಇದೆಯಾ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಈ 2 ಪಾಯಿಂಟ್ ಆಗಬೇಕು. ಸೊ ಅದಾದಮೇಲೆ ಇಲ್ಲಿಂದ 2 ಇಂಚು ಸೀಮಿಂಗ್ ಅಲೈನ್ಸ್ಗೆ, ನಾವು ಬ್ಲೌಸಲ್ಲೆಲ್ಲ 2 ಇಂಚು ಎಕ್ಸ್ಟ್ರಾ ಬಿಟ್ಟಿರ್ತೀವಿ ಗೊತ್ತಾ, ಸೊ ಅದು. ಸೊ ಇದು ಬಂದು ನಮ್ಮ ಬಟ್ಟೆ ಆಗಲ್ಲ. ಸೊ ಇದು ಇಲ್ಲಿ ಶೇಪ್ ಹಾಕೊಳ್ಳಿ. ಶೇಪ್ ಹಾಕ್ಕೊಂಡು ಈಗ ಇಲ್ಲಿಂದ ನೀವು ಸ್ಲೀವ್ ಶೇಪ್ ಹಾಕೊಳ್ಳಿ. ಈಗ ನೋಡಿ, ಇದು ಬ್ಯಾಕ್ ಸ್ಲೀವ್ ಶೇಪ್ ಇದು. ಸೊ ಅದಾದಮೇಲೆ ಫ್ರಂಟ್ ಸ್ಲೀವ್ ಶೇಪ್. ಸೊ ಇವಾಗ ನೀವು ಚೆಕ್ ಮಾಡ್ಕೊಳ್ಳಿ ಎಷ್ಟು ಬಂದಿದೆ ಅಂದರೆ ನಮಗೆ 8 ಇಂಚು ಬರಬೇಕು. ಸೊ 8 ಇಂಚು ಇಲ್ಲಿ ಬಂದಿದೆಯಾ? ಸೊ ಅಷ್ಟೇ ನೋಡಿ, 8 ಇಂಚು ಕರೆಕ್ಟಾಗಿ ಬರುತ್ತೆ. ಸೊ ಫ್ರಂಟದು ತೊಗೊಂಡ್ರು ಅಷ್ಟೇ, ಅಥವಾ ನಿಮ್ಗೆ ಹಾಗೂ ಗೊತ್ತಾಗಿಲ್ಲ ಅಂದರೆ ಕಟ್ಟಿಂಗ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಸೊ ಹಾಗೆ ಇವರು ತೋಳಿನ ಸುತ್ತಳತೆ ಬಂದು 11 ಇಂಚು. ಸೊ 11 ಇಂಚಲ್ಲಿ ಅರ್ಧ ಅಂದರೆ 5.5 ಇಂಚು. ಸೊ 5.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಅಲೈನ್ಸ್ಗೆ 2 ಇಂಚು. ಸೊ ಈಗ ಈ ಗೆರೆಗಳನ್ನ ಮಾರ್ಕ್ ಹಾಕ್ಕೊಳ್ಳಿ. ಸೊ ಇಷ್ಟೇ. ಇವಾಗ ನೋಡಿ, ಇದನ್ನು ಸ್ಟ್ರೈಟ್ ಗೆರೆ ಹಾಕ್ಬಿಡ್ತೀನಿ. ಇಲ್ಲಿ ಬಟ್ಟೆಯ ಅಗಲ ನಾವು ಎಷ್ಟು ತಗೊಂಡಿದ್ದೀವಿ ಅಂತ ಆರಾಮಾಗಿ ಗೊತ್ತಾಗುತ್ತೆ. ನೀವು ನೆಕ್ಸ್ಟು ನಿಮಗೆ ಅಗಲ ಹೇಗೆ ತೊಗೊಳ್ಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ನೋಡಿ, ಶಾರ್ಟ್ ಸ್ಲೀವ್ಗೆ 9.25 ಇಂಚ್ ಅಗಲ ಇದೆ. ಸೊ ನಾವು ಇದನ್ನೇ ಎಲ್ಬೋ ಸ್ಲೀವಿಗೆ ತೋರಿಸಿದ್ರೆ ನಾನೇನು ಮಾಡ್ತಿದ್ದೆ, ಎದೆಯ ಸುತ್ತಳತೆಯ 1/4 ಭಾಗ ಏನಿದೆ ಅಷ್ಟು ತಗೊಳ್ಳಿ ಅಂತಿದೆ ಲೆಂತ್ ಸ್ಲೀವ್ಗೆ. ಶಾರ್ಟ್ ಸ್ಲೀವ್ಗೆ ಹಂಗಲ್ಲ, 1 ಇಂಚು 1.25 ಇಂಚಷ್ಟು ಎಕ್ಸ್ಟ್ರಾ ತಗೊಳ್ಳಿ. ಅಂದರೆ 8 ಇಂಚಿದ್ರೆ 1 ಇಂಚು 1.25 ಇಂಚಷ್ಟು ಬಟ್ಟೆ ಅಗಲ ಅನ್ನೋದು ಎಕ್ಸ್ಟ್ರಾ ತಗೊಂಡು ನೀವು ಆರ್ಮೋಲ್ ರೌಂಡ್ನ ನೋಡಿ ಈ ರೀತಿ ಇಟ್ಕೊಂಡು ಮಾರ್ಕ್ ಹಾಕೊಂಡು ಆರ್ಮೋಲ್ ರೌಂಡ್ ಎಕ್ಸಾಕ್ಟ್ ಬಾಡಿ ಮೆಷರ್ಮೆಂಟಲ್ಲಿ ಮಾಡಂಗಿದ್ರೆ ಆರ್ಮೋಲ್ ರೌಂಡಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಸೀಮಿಂಗ್ ಅಲೈನ್ಸ್ಗೆ 2 ಇಂಚು ಇದು ಎಕ್ಸ್ಟ್ರಾ ಸ್ಟ್ರೈಟ್ ಬರಲೇಬೇಕು, ಇಲ್ಲಿ ಯಾವುದೇ ಶೇಪ್ ಬರಬಾರ್ದು. ಸೊ ಸಿಕ್ಕಾಪಟ್ಟೆ ಈಸಿ. ಸೊ ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಬೇರೆ ಬೇರೆ ಸ್ಲೀವು ಕಟಿಂಗ್ದು ವಿಡಿಯೋನ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ, ನೀಟಾಗಿ ತಲೆಗೆ ಹೋಗುತ್ತೆ. ಸೊ ಈಗ ಒಂದು ಬೇಸಿಕ್ ಲೈನ್ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ, ಅರ್ಥ ಮಾಡ್ಕೊಂಡ್ರೆ ತುಂಬ ಈಸಿ. ಈಗ ನಾನು ಹೇಳ್ಕೊಟ್ಟಂಗೆ ನೀವು ಮಾಡಬೇಕು ಅಂತೇನಿಲ್ಲ. ಇಲ್ಲಿಂದ ಇಲ್ಲಿಗೆ ಏನು 8 ಇಂಚಿದೆ, 9 ಇಂಚು ಅಗಲ ತಗೊಳ್ಳಿ, 1 ಇಂಚ್ ಎಕ್ಸ್ಟ್ರಾ ಅಗಲ ತಗೊಳ್ಳಿ ಶಾರ್ಟ್ ಸ್ಲೀವ್ಗೆ ಅಷ್ಟೇ. ತಗೊಂಡು ಇಲ್ಲಿಂದ 3.5 ಇಂಚಿಗೊಂದು ಮಾರ್ಕ್ ಮಾಡಿ. ಸೊ ಅಲ್ಲಿಂದ ಏನು ನಿಮ್ಮ ಹಾರ್ಮೋಲ್ ರೌಂಡ್ ಇದೆ ಅದು ಕರೆಕ್ಟ್ ಮ್ಯಾಚ್ ಆಗಬೇಕು. ಇಲ್ಲಿಂದ ಹಾಗೆ ಇಲ್ಲಿಂದ ಹಾರ್ಮೋಲ್ ರೌಂಡು ಕರೆಕ್ಟ್ ಮ್ಯಾಚ್ ಆಗಬೇಕು. ಸೊ ಇಲ್ಲಿಂದ ಎಕ್ಸ್ಟ್ರಾ 2 ಇಂಚು. ಸೊ ಇಷ್ಟೇ. ಇಲ್ಲಿಂದ ತೋಳಿನ ಸುತ್ತಳತೆ ಏನಿದೆ ಸೊ ಅಷ್ಟು ಇಲ್ಲಿಂದ ಎಕ್ಸ್ಟ್ರಾ ತಗೋಬೇಕಷ್ಟೇ. ಸೊ ಮುಂದಿನ ದಿನಗಳಲ್ಲೇ ಸ್ಲೀವ್ದೇ ಸೈಜ್ ವೈಸ್ದು ನಾನು ಕಟಿಂಗ್ ಮಾಡಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಸೊ ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಈಗ ಚೆಕ್ ಮಾಡ್ಕೊಳ್ಳೋಣ ಹೇಗೆ ಬಂದಿದೆ ಅಂತ. ಸೊ ಈ ಬ್ಯಾಕ್ ಪಾರ್ಟ್ ಹಾಗೆ ಫ್ರಂಟ್ ಪಾರ್ಟ್ ಇದ್ರದ್ದೊಂದು ಬ್ಲೌಸ್ ಕಟಿಂಗ್ ಇದೆ. ಸೊ ಇದನ್ನ ನಾಳೆ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡಬೇಡಿ. ಬಾಡಿ ಮೆಷರ್ಮೆಂಟ್ ತೊಗೊಂಡು ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನು ಡೀಟೇಲ್ಡಾಗಿ ಹೇಳಿದ್ದೀನಿ. ನಾಳೆ ವಿಡಿಯೋ ನೋಡೋದನ್ನು ಮಿಸ್ ಮಾಡಬೇಡಿ.
ಸೊ ಇವಾಗ ಏನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ, ಇದಕ್ಕೆ ಈ ಮೆಷರ್ಮೆಂಟ್ಗೆ ನಾನು ಈ ಸ್ಲೀವ್ ಕಟ್ ಮಾಡಿರೋದು. ಸೊ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಟಿದ್ದೀನಿ. ಈ ನಾಚ್ ಇದೆಯಲ್ಲ ಸೆಂಟರಲ್ಲಿ ನಾಚು, ಈ ನಾಚು ಕರೆಕ್ಟ್ ಇಲ್ಲಿ ಕೂತ್ಕೊಳ್ಬೇಕು ಈ ಶೋಲ್ಡರ್ ಅಟ್ಯಾಚ್ ಹತ್ರ. ಸೊ ಇದು ನೋಡಿ ಬ್ಯಾಕ್ ಸ್ಲೀವ್ ಶೇಪು, ಇದು ಬಂದು front sleeve shape. Back part ಆಗಿರೋದ್ರಿಂದ ನಾನು ಬ್ಯಾಕಲ್ಲಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಬಂದಿದೆ. ಸೊ ಇದ್ರ ಬಗ್ಗೆ ನಾನು ನಾಳೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನಾಳೆ ವಿಡಿಯೋ ಮಿಸ್ ಮಾಡಬೇಡಿ, ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಇಲ್ಲಿಂದ ನೋಡಿ, ಇಲ್ಲಿಂದ ಇದನ್ನು ಈ ರೀತಿ ಮೆಷರ್ ಮಾಡ್ಕೊಳ್ಳಿ, ಎಷ್ಟು ಬಂದಿದೆ ನೋಡಿ. ನೋಡಿ, ಯಾವುದೇ ಕಾರಣಕ್ಕೂ ಶಾರ್ಟ್ ಸ್ಲೀವ್ ಶಾರ್ಟೇಜ್ ಬರಲ್ಲ. ಸೊ ಇದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಇನ್ನೂ ಒಂದ್ಸರಿ ಚೆಕ್ ಮಾಡಿ ತೋರಿಸ್ತೀನಿ. ಇದು ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗುತ್ತಲ್ಲ, ಇಲ್ಲಿ ಕರೆಕ್ಟಾಗಿ ನಾಚಿಟ್ಕೊಳ್ಬೇಕು. ನೋಡಿ, ಕರೆಕ್ಟು ಬರ್ತಾ ಇದೆ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಅರ್ಥ ಆಗಿಲ್ಲ ಅಂದರೆ ಅರ್ಥ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸೊ ಇದ್ರದ್ದು ಇನ್ನೂ ನೆಕ್ಸ್ಟು ವಿಡಿಯೋಗಳಲ್ಲಿ ಇನ್ನೂ ನೀಟಾಗಿ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ಸೊ ಈ ಸ್ಲೀವ್ ಕಟ್ಟಿಂಗು ನಿಮಗೆ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ, ಆದಷ್ಟು ನನ್ನ ವಿಡಿಯೋ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಂದರೆ ಇದರದ್ದೇ ಬ್ಲೌಸ್ ಕಟ್ಟಿಂಗ್ ಏನು ಮಾಡಿದ್ದೀನಿ ಈ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.